ಕೂಡ ನನ್ನನ್ನು ಪಡೆದಿದ್ದಾರೆ ಎಂದು ಕೃಷ್ಣ ಹೇಳ್ತಾನೆ. ನನ್ನನ್ನು ಪಡೆದದ್ದು ಕೇವಲ ಬ್ರಾಹ್ಮಣರು, ದೊಡ್ಡ ಜ್ಞಾನಿಗಳು ಮಾತ್ರ ಅಲ್ಲ, ಸಾಮಾನ್ಯರು ಕೂಡ ನನ್ನನ್ನು ಪಡೆದವರು ಎಷ್ಟು ಮಂದಿ ಬೇಕು ನಿನಗೆ? ಕೋತಿಗಳು, ಮಂಗಗಳು ನನ್ನನ್ನು ಪಡೆದಿದ್ದಾರೆ. ಅಂದ್ರೆ ನನ್ನ ಲೋಕವನ್ನು ಬಂದು ಸೇರಿದ್ದಾರೆ. ಯಾರು? ಅದೇ ವಾನರರು. ರಾಮಾಯಣ ಕಾಲದಲ್ಲಿ ವಾನರರು, ಕರಡಿಗಳು, ಅದು ಜಾಂಬವಂತ ಮುಂತಾದವರು, ಕರಡಿಗಳು, ಮಂಗಗಳು, ಇವುಗಳೆಲ್ಲ, ಆನೆ, ಗಜೇಂದ್ರ, ಈ ಪ್ರಾಣಿಗಳಾಗಿದ್ದು ಕೂಡ ನನ್ನ ಆರಾಧನೆಯನ್ನು ಮಾಡಿ ನನ್ನನ್ನು ಪಡೆದರು. ಇನ್ನು ದೈತ್ಯರು, ಪ್ರಹ್ಲಾದ, ಬಲಿ ಮುಂತಾದ ದೈತ್ಯರು ಆರಾಧನೆಯನ್ನು ಮಾಡಿ ನನ್ನನ್ನು ಪಡೆದರು. ಇನ್ನು ಗೋಪಿ ಮುಂತಾದ ಗೋಪಿಕಾಸ್ತ್ರೀಯರು ಮುಂತಾದಂತಹ ಏನು ಅಧ್ಯಯನ ಮಾಡದವರು, 12 ವರ್ಷ ಉಪನಯನ ಮಾಡಿಕೊಂಡು ವೇದಾಧ್ಯಯನ ಮಾಡಿಕೊಂಡು ಏನೂ ಕಲಿಯದವರು, ಹಾಗಿದ್ರು ಕೂಡ ನನ್ನಲ್ಲಿ ಅನನ್ಯವಾದ ಭಕ್ತಿಯನ್ನು ಮಾಡಿ ನನ್ನನ್ನು ಪಡೆದರು. ಈ ರೀತಿ ನನ್ನನ್ನು ಪಡಿಲಿಕ್ಕೆ ಮುಖ್ಯವಾಗಿ ಬೇಕಾದದ್ದು ಏನು ಅಂತ ಹೇಳಿದ್ರೆ ಇಷ್ಟೇ, ಅನನ್ಯವಾಗಿ ನನ್ನ ಗುಣಗಳನ್ನು ಚಿಂತನೆ ಮಾಡ್ತಾ ಇರುವುದು. ಭಗವಂತ ಗುಣಗಳನ್ನು ಚಿಂತನೆ ಮಾಡುವುದು ಅಂದ್ರೆ ದೇವರು ಎಷ್ಟು ಒಳ್ಳೆಯವ, ದೇವರು ಎಷ್ಟು ಒಳ್ಳೆಯವ ಅಂತ ನೋಡಿ ದೇವರನ್ನು ಹೊಗಳುವುದು ಅಂದ್ರೆ ಇದೆ, ಇನ್ನೇನೂ ಅಲ್ಲ. ಯಾವುದೇ ಸ್ತೋತ್ರ ಅಂತ ಹೇಳ್ತೇವಲ್ವ, ಸ್ತೋತ್ರದಲ್ಲಿರೋದು ಇನ್ನೇನು? ವಿಶ್ವಂ ವಿಷ್ಣುರ್ ವಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು. ಏನಿರುವುದು ಅದರಲ್ಲಿ? ವಿಷ್ಣು ಅಂತ ಹೇಳಿದ್ರೆ ದೇವರದ್ದೊಂದು ಗುಣ ಹೇಳ್ತಾ ಇದೆ. ಎಲ್ಲಾ ಕಡೆ ವ್ಯಾಪಿಸಿಕೊಂಡು ಕೂತಿದ್ದಾನೆ, ಅವನಿಲ್ಲದ ಜಾಗವೇ ಇಲ್ಲ, ಇಡೀ ಜಗತ್ತಿಗೆ ಸೃಷ್ಟಿ ಮಾಡ್ತಾ ಇರುವವ ಇದೇ ವಿಶ್ವಂ ವಿಷ್ಣು ವಷಟ್ಕಾರ. ಇದೆಲ್ಲ ಅರ್ಥ ಏನು ಅಂತ ಹೇಳಿದ್ರೆ ದೇವರ ಒಂದೊಂದು ಗುಣಗಳನ್ನು ಹೇಳುವಂಥದ್ದು. ಇದೇ ದೇವರ ಸ್ತೋತ್ರ. ದೇವರನ್ನು ಹೊಗಳುವುದು ಅಂತ ಹೇಳಿದ್ರೆ ಇದೇ, ಇನ್ನೇನು ಅಲ್ಲ. ಜಗತ್ತಿನಲ್ಲಿ ಹಾಗೆ ಅಲ್ವಾ? ನಮಗೆ ಯಾರು ತುಂಬ ಇಷ್ಟವಾದವರು ಅವರನ್ನು ಹೊಗಳುವುದು ಅಂತ ಹೇಳಿದ್ರೆ ಏನು ಹೇಳಿ? ಇನ್ನೇನಿಲ್ಲ, ಅವ್ರು ಒಳ್ಳೆ ಗುಣ ಹೇಳುವುದೇ ಹೊಗಳುವುದು ಅಂತ, ಇನ್ನೇನು? ಅವರು ಭಾರಿ ಒಳ್ಳೆಯವರು ನೋಡಿ, ಒಂದು ಗುಣ ಹೇಳಿದು, ಭಾರಿ ಒಳ್ಳೆಯವರು, ಯಾರಿಂದ ಏನು ಬಯಸುವುದಿಲ್ಲ, ಇನ್ನೊಂದು ಗುಣ ಹೇಳಿದು. ಅಂದ್ರೆ ನೋಡಿ, ಈ ರೀತಿ ಒಬ್ಬರನ್ನು ಹೊಗಳುವುದು ಅಂತ ಹೇಳಿದ್ರೆ ಅವರಲ್ಲಿರುವ ಏನು ಗುಣಗಳಿದೆ, ಒಳ್ಳೆ ಗುಣ, ಅದನ್ನು ಹೇಳುವುದೇ ಹೊಗಳುವುದು. ಇನ್ನೊಂದು ದೇವರನ್ನು ಹೊಗಳುವುದು ಅಂತ ಹೇಳಿದ್ರೆ ದೇವರಲ್ಲಿ ಏನು ಒಳ್ಳೆ ಗುಣ ಇದೆ ಅದನ್ನು ಹೊಗಳಬೇಕು. ಇಲ್ದಿದ್ರೆ ಏನು ದೇವರನ್ನು ಹೊಗಳುವುದು ಅಂತ? ಕೃಷ್ಣ ಅಂತ ಹೇಳ್ತೇವೆ. ಕೃಷ್ಣ ಅಂತ ಹೇಳಿದ್ರೆ ದೇವರ ಗುಣ, ನಮ್ಮ ಪಾಪವನ್ನೆಲ್ಲ ಅಪಹರಿಸುವವ, ಎಳೆಯುವವ, ಭೂಮಿಗೆ ಎಳೆದು ಬಂದ ಆನಂದ ಮೂರ್ತಿ, ಈ ರೀತಿ ದೇವರ ಗುಣವನ್ನು ಹೇಳುವಂತಹದ್ದು. ಹೀಗೆ ದೇವರ ಗುಣದ ಚಿಂತನೆ ಯಾವತ್ತೂ ಮಾಡಬೇಕಾದದ್ದು ಅಂತ ಭಗವಂತ ತಿಳಿಸ್ತಾನೆ. ತಿಳಿಸಿ ಈ ರೀತಿ ಯಾವತ್ತೂ ದೇವರ ಗುಣಗಳು, ದೇವರ ಒಳ್ಳೆತನ ನಮಗೆ ನೆನಪಾಗ್ತಾ ಇರಬೇಕು ಅಂತ ಹೇಳಿದ್ರೆ ಸ್ವಲ್ಪ ಮನಸ್ಸು ಶುದ್ಧ ಆಗಿರಬೇಕು. ಮನಸ್ಸು ಹೇಗೆ ಶುದ್ಧ ಆಗತ್ತೆ ಅಂತ ಹೇಳಿದ್ರೆ ಮೂರಿದೆ, ಸಾತ್ವಿಕ, ರಾಜಸ, ತಾಮಸ ಅಂತ. ಅದರಲ್ಲಿ ಸಾತ್ವಿಕ ಗುಣ ನಮ್ಮೊಳಗಿತ್ತು ಅಂತ ಹೇಳಿದ್ರೆ ಮನಸ್ಸು ಶುದ್ಧವಾಗಿದೆ ಅಂತ ಅರ್ಥ. ಸ್ವಚ್ಛ, ಶುಭ್ರ, ಬಿಳಿ, ಅದು ಸಾತ್ವಿಕ. ಕೆಂಪು ರಾಜಸ ಅಂತ ಹೇಳಿದ್ರೆ ಆಸೆ, ಆಕಾಂಕ್ಷೆ, ಸಿಟ್ಟು ಇದೆಲ್ಲ ಒಳಗೆ ಕೂತಿದ್ರೆ ಮನಸ್ಸು ಕೆಂಪಾಗಿದೆ.
ಕಪ್ಪು ತಾಮಸ. ತಾಮಸ ಬಂದಾಗಲಂತೂ ಏನಿಲ್ಲ, ಆಲಸ್ಯ, ನಿದ್ರೆ, ದ್ವೇಷ, ಅಸೂಯೆ, ಕಟುಕತನ, ಹಿಂಸೆ, ಇಂತಾದಂತಹ ಕ್ರೌರ್ಯದಲ್ಲೇ ತನ್ನ ಮುಳುಗೋಗಿರ್ತಾನೆ. ಈ ರಾಜಸ ತಾಮಸ ಗುಣಗಳು ನಮ್ಮೊಳಗೆ ಎಲ್ಲಿವರೆಗಿರ್ತದೆ ಅಲ್ಲಿವರೆಗೆ ಯಾವತ್ತೂ ದೇವರ ಒಳ್ಳೆ ಗುಣ ಗೊತ್ತಾಗೋಲ್ಲ. ದೇವರನ್ನು ಬೈತಾನೆ ಇರುವುದು. ದೇವರು ಎಷ್ಟೇ ಕೊಟ್ಟರು ಕೂಡ ಕೊಟ್ಟಿದ್ದು ಕಾಣುವುದಿಲ್ಲ, ಕೊಡದೇ ಇದ್ದದ್ದೇ ಕಾಣುವುದು. ಯಾವತ್ತು ದೇವರು ಯಾಕೆ ಅದನ್ನು ಕೊಡಲಿಲ್ಲ, ದೇವರು ಯಾಕೆ ಇದನ್ನು ಕೊಡಲಿಲ್ಲ, ದೇವರಿಗೆ ನಾನು ಇಷ್ಟು ಮಾಡಿಬಿಟ್ಟೆ, ದೇವರಿಗೆ ಹೀಗೆ ಮಾಡಿಬಿಟ್ಟೆ, ದೇವ್ರ ಕಡೆಗೆ ನನಗೆ ಮಾಡಿದ್ದು ಇಷ್ಟೇ ಅಲ್ವಾ, ಈ ರೀತಿ ಕಡೆಗೂ ಗೂಬೆ ಕೂರಿಸು ದೇವ್ರ ಮೇಲೆ ನಾವು. ಕಾರಣ ಏನು ಅಂತ ಹೇಳಿದ್ರೆ ರಾಜಸ ತಾಮಸ ಗುಣಗಳಿಂದ ನಮ್ಮ ಮನಸ್ಸು ಆವೃತವಾಗಿರುವುದು ಕಾರಣ. ಅದೇ ಸತ್ವಗುಣ ಯಾವಾಗ ಬರ್ತದೆ ಅವಾಗ ನೋಡಿ ಎಲ್ಲ ಕಡೆಯೂ ಒಳ್ಳೆಯದೇ ಕಾಣಿಸ್ತಾ ಹೋಗ್ತದೆ ಅವನಿಗೆ. ಆ ಸತ್ವಗುಣ ಬರುವುದಾದ್ರೆ ಹೇಗೆ ನಮ್ಮೊಳಗೆ ಅದನ್ನು ತಿಳಿಸ್ಕೊಂಡು ಹೋಗ್ತಾನೆ ಕೃಷ್ಣ. ಸತ್ವಂ ರಜಸ್ತಮ ಇತಿ ಗುಣ ಬುದ್ಧೇರ್ನ ಚಾತ್ಮನಃ ಸತ್ವೇನಾನ್ಯತಮೋ ಹನ್ಯಾತ್ ಸತ್ವಂ ಸತ್ವೇನ ಚೈವಹಿ. ನೋಡು ಉದ್ಧವ, ಈ ಮೂರು ಗುಣಗಳು ವಾಸ್ತವಿಕವಾಗಿ ಜೀವನದ್ದಲ್ಲ, ಹೊರಗಿನದ್ದು. ಆದರೆ ಇದು ಜೀವನ ಮೇಲೆ ಭಾರೀ ಪ್ರಭಾವ ಬೀರ್ತಾ ಇದೆ. ಹೊರಗಿನವರು ಮನೆಯವರೆಲ್ಲ ಇವರು, ಆದರೆ ಮನೆ ಮೇಲೆ ಭಾರಿ ಪ್ರಭಾವ. ಆ ಪ್ರಭಾವಕ್ಕೊಳಗಾಗಿ ಇವನು ಮಾಡಬಾರದನ್ನು ಮಾಡ್ತಾ ಇದ್ದಾನೆ. ಅದರಲ್ಲಿ ಮೂರು ಗುಣಗಳು ಒಟ್ಟಿಗೆ ನಮ್ಮ ಮೇಲೆ ಪ್ರಭಾವವನ್ನು ಬೀರುವುದಿಲ್ಲ. ಒಂದು ಎದ್ದು ನಿಲ್ತು ಅಂತ ಹೇಳಿದ್ರೆ ಎರಡು ಮಲಗುತ್ತದೆ, ಇನ್ನೊಂದು ಎದ್ದು ನಿಲ್ತು ಅಂತ ಹೇಳಿದ್ರೆ ಎರಡು ಮಲಗುತ್ತವೆ. ಈ ರೀತಿ ಯಾವತ್ತೂ ಕೂಡ ಅಷ್ಟೇ, ಒಂದು ಗುಣ ಎದ್ದು ನಿಂತಾಗ ಇನ್ನೆರಡು ಗುಣ ಮಲ್ಕೊಂಡಿರ್ತದೆ. ಯಾಕಂದ್ರೆ ಅದು ಎರಡನ್ನ ಮಲಗಿಸಿಯೇ ಎದ್ದು ನಿಲ್ಲೋದು. ಇದು ಹೇಳಬೇಕಾದ್ರೆ ಆ ಎರಡನ್ನ ಮಲಗಿಸಿಯೇ ಎದ್ದು ನಿಲ್ಲೋದು. ಯಾವತ್ತು ನೋಡಿ ಇದೆಲ್ಲ ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರ್ತಾ ಇರ್ತದೆ ಅಂದ್ರೆ ನಾವು ಇದ್ಯಾವುದನ್ನು ಗಮನಿಸ್ಲಿಕ್ಕೆ ಹೋಗುದಿಲ್ಲ. ಇವಾಗ ಭಾಗವತ ಕೇಳ್ತಾ ಇದ್ದೇವೆ, ಬಹಳ ಇಂಟ್ರೆಸ್ಟಿಂದ ಕಣ್ಣು ಹೀಗೆ ಅರಳಿಸಿಕೊಂಡು ಕಿವಿಯನ್ನೆಲ್ಲ ಬಿಚ್ಚಿಕೊಂಡು ಮನಸ್ಸನ್ನು ಭಾರಿ ಕೊಟ್ಕೊಂಡು ಕೇಳ್ತಾ ಇದ್ದೇವೆ, ಬಹಳ ಖುಷಿ ಆಗ್ತಾ ಇದೆ. ಕಾರಣ ಏನು ಗೊತ್ತಾ? ಒಳಗಿನಿಂದ ಸಾತ್ವಿಕ ಗುಣ ಎದ್ದು ನಿಂತು ಬಿಟ್ಟಿದೆ, ಅಷ್ಟೇ ಕಾರಣ. ಯಾವಾಗ ಸಾತ್ವಿಕ ಗುಣ ಎದ್ದು ನಿಂತದ್ದು ರಾಜಸ ಗುಣದ ಸ್ವಿಚ್ ಒಳಗೆ ಆನಾಯ್ತು ಅಂದ್ರೆ ರಾಜಸ ಗುಣ ಎದ್ದು ನಿಲ್ತು, ಆಗ ಅದು ಸಾತ್ವಿಕ ಗುಣವನ್ನು ಕೂರಿಸಿಬಿಡ್ತದೆ. ಸಾತ್ವಿಕ ಗುಣವನ್ನ ತಾಮಸ ಗುಣವನ್ನ ಕೂರಿಸಿ ರಜೋಗುಣ ಎದ್ದು ನಿಲ್ತು. ರಜೋಗುಣ ಎದ್ದು ನಿಂತು ಕೂಡಲೇ ಇದ್ದಕ್ಕಿದ್ದಾಗೆ ನಮಗೆ ಇಲ್ಲೇ ಕೂತ್ಕೊಂಡು ಕೇಳ್ತಾ ಇರುವವರಿಗೆ ಮನೆ ಕಡೆ ಯೋಚನೆ ಶುರುವಾಗುತ್ತೆ. ಮನೆಯಲ್ಲಿ ಏನಾಯ್ತೋ ಏನು, ಅಥವಾ ಹೊರಗೆ ಇರುವ ಯಾರು ಬಂದ್ರೆ ಏನು, ಅಥವಾ ಹೊರಗೆ ಚಪ್ಪಲಿ ಬಿಟ್ಟಿದ್ದೇನೆ ಏನಾಯ್ತೋ ಏನು ಅಂದ್ರೆ ನೋಡಿ, ಇಂಥೆಲ್ಲ ಯೋಚನೆಗಳು ನಮಗೆ ಯಾವಾಗ ಬರ್ಲಿಕ್ಕೆ ಶುರುವಾಗತ್ತೆ ಅಂತ ಹೇಳಿದ್ರೆ ನಮ್ಮೊಳಗೆ ರಜೋಗುಣ ಶುರುವಾದಾಗ. ಇದು ಮಲ್ಕೊಳ್ತು, ತಮೋಗುಣ ಎದ್ದು ನಿಲ್ತು. ತಮೋಗುಣ ಎದ್ದು ನಿಲ್ಬೇಕಾದ್ರೆ ಸಾತ್ವಿಕ ಗುಣ ರಾಜಸಗುಣ ಎರಡನ್ನ ಮೆಟ್ಟಿ ಅದನ್ನು ಎದ್ದು ನಿಲ್ತದೆ. ತಮೋಗುಣ ಎದ್ದು ನಿಲ್ತಾ ಇದ್ದಾಗೆ ಸ್ವಲ್ಪ ಬಾಯಿ ಕಳೀಲಿಕ್ಕೆ ಶುರುವಾಗತ್ತೆ, ಹಾ ಅಂತ. ಇನ್ನು ಸ್ವಲ್ಪ ಹೊತ್ತಾಗ್ತಾ ಇದ್ದಾಗೆ ಕಣ್ಣು ಮುಚ್ಚಲಿಕ್ಕೆ ಶುರುವಾಗತ್ತೆ. ಯಾಕಂದ್ರೆ ನಮ್ಮ ದೇಹದ ಮೇಲೆ ತಮೋಗುಣ ತಾನು ಪ್ರಭಾವವನ್ನು ಬೀರ್ತಾ ಇದೆ.
ಸ್ವಲ್ಪ ಹೊತ್ತಾದ ಕೂಡಲೇ ಅಲ್ಲೇ ನಿದ್ರೆ ಬಂತು. ಅಂದ್ರೆ ನೋಡಿ, ಇದು ತಮೋಗುಣದ ಪ್ರಭಾವ. ಅಂದ್ರೆ ಹೇಳಿದ್ದು, ಒಂದು ಭಾಗವತವನ್ನು ಕೇಳಬೇಕಾದ್ರೆ ಎಷ್ಟೆಲ್ಲ ಗುಣಗಳ ಪ್ರಭಾವಕ್ಕೆ ನಾವು ಒಳಗಾಗ್ತೇವೆ ಅಂತ. ಆಗ ಯಾರೋ ಪಕ್ಕದವರು ಹೋಯ್ ಹೋಯ್ ಹೇಳ್ರಿ ಹೇಳ್ರಿ ಅಂತ ಹೇಳಿದ್ರು. <laughs> ಕೂಡಲೇ ಎದ್ದು ಕೂಡಲೇ ಸಾತ್ವಿಕ ಗುಣ ಜಾಗೃತ ಆಯಿತು. ಮತ್ತೆ ಕೇಳ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ತಮೋಗುಣದ ಪ್ರಭಾವ ಹೋಗಿ ಸತ್ವಗುಣದ ಪ್ರಭಾವ ಎದ್ದು ನಿಲ್ತು. ಹೀಗೆ ಒಬ್ಬ ವ್ಯಕ್ತಿಯಲ್ಲಿ ಮೂರು ಗುಣಗಳ ಪ್ರಭಾವ ನಿರಂತರವಾಗಿ ನಡೀತಾ ಇರ್ತದೆ. ಅದರಲ್ಲಿ ನಾವು ಒಳ್ಳೆಯವರಾಗಬೇಕು ಅಂತ ಹೇಳಿದ್ರೆ ಸತ್ವಗುಣದ ಪ್ರಭಾವ ಹೆಚ್ಚು ನಮ್ಮ ಮೇಲೆ ಇರಬೇಕು. 24 ಅವರ್ಸ್, 24 ಗಂಟೆಯಲ್ಲಿ ಸತ್ವಗುಣದ ಪ್ರಭಾವ ಯಾರಿಗೆ ಹೆಚ್ಚಿರ್ತದೆ ಅಂದ್ರೆ ಮೂರು ಗುಣ ಬಂದೇ ಬರ್ತದೆ ಪ್ರತಿದಿನವೂ. ಆದರೆ 24 ಗಂಟೆಯಲ್ಲಿ ಮಿನಿಮಮ್ ಒಂದು 15 ಗಂಟೆ ಆದರೂ ಸತ್ವಗುಣ ಇವನಲ್ಲಿ ಜಾಗೃತವಾಗಿತ್ತು ಅಂದ್ರೆ ಅವನನ್ನು ಸಾತ್ವಿಕ ಅಂತ ಕರೆಯುವುದು. ಇಲ್ಲದೇ ಇದ್ರೆ 14 ಗಂಟೆ ತಾಮಸ ಗುಣವೇ ಹೆಚ್ಚಾಗಿದ್ರೆ ಅವನೇ ತಾಮಸ. ಅಂದ್ರೆ ಕೆಲವರು ನೋಡಿರ್ಬೋದು ನೀವು, ಯಾವತ್ತೂ ಮಲ್ಕೊಂಡೇ ಇರುವುದು. ಅದ್ರ ಮಲ್ಗುದು ಅಂದ್ರೆ ಭಾರಿ ಖುಷಿ. ರಾತ್ರಿ 10 ಗಂಟೆಗೆ ಮಲ್ಕೊಂಡ್ರೆ ಬೆಳಗ್ಗೆ 8 ಗಂಟೆ ಆದರೂ ಹೇಳಲ್ಲ. ಎದ್ದು ಎಲ್ಲ ಮುಗಿಸಿ ಮತ್ತೆ 12 ಗಂಟೆ ಮಲ್ಕೊಂಡ್ರೆ 4 ಗಂಟೆಗೆ ಹೇಳೋದು. ಇದೇನು ಅಂತ ಹೇಳಿದ್ರೆ ತಮೋ ಗುಣ ತುಂಬಾ ಕೂಡ್ಕೊಂಡಿದೆ ಅವರಲ್ಲಿ. ಈ ರೀತಿ ದಿನದಲ್ಲಿ ಹೆಚ್ಚು ಯಾರು ತಮೋ ಗುಣದಲ್ಲಿರ್ತಾರೋ ಅವರು ತಾಮಸರು. ಅಥವಾ 24 ಗಂಟೆ ಯಾವತ್ತು ಇನ್ನೊಬ್ಬರನ್ನು ಬೈತಾನೆ ಇರುವುದು, ದ್ವೇಷ ಮಾಡ್ತಾನೆ ಇರುವುದು, ಶಾಪ ಹಾಕ್ತಾನೆ ಇರುವುದು, ಇದೆಲ್ಲ ತಾಮಸ ಗುಣದವರ ಪ್ರಭಾವ. ಸಾತ್ವಿಕ ಗುಣದವನಾದರೆ ಯಾವತ್ತು ನಿದ್ರೆ ಬಹಳ ಕಮ್ಮಿ, ಮತ್ತೆ ಜಾಗೃತಿಯಾಗಿರುವುದು ಹೆಚ್ಚು. ಇನ್ನೊಬ್ಬರನ್ನ ಟೀಕೆ ಮಾಡ್ಲಿಕ್ಕೆ ಹೋಗೋಲ್ಲ, ಬೈಲಿಕ್ಕೆ ಹೋಗೋಲ್ಲ, ಸಿಟ್ಟು ಮಾಡ್ಲಿಕ್ಕೆ ಹೋಗೋಲ್ಲ. ತನ್ನ ಪಾಡಿಗೆ ತಾನು ಏನನ್ನ, ತನ್ನ ಕರ್ತವ್ಯ ಏನಿದೆ ಅದನ್ನು ಪಾಲನೆ ಮಾಡ್ತಾ ಹೋಗ್ತಾ ಇರ್ತಾನೆ. ಇದು ಸಾತ್ವಿಕ ಗುಣ ನಮ್ಮಲ್ಲಿದ್ದಾಗ ಆಗುವಂತಹದ್ದು. ರಜೋಗುಣ ಇದ್ದಾಗ ಎಲ್ಲ ಸಂಸಾರದ್ದೇ ತಾಪತ್ರಯ, ಇನ್ನೇನಿಲ್ವೇ ಇಲ್ಲ. ಎಲ್ಲಿವರೆಗೆ ಅಂದ್ರೆ ದೇವರ ಸ್ತೋತ್ರ ಹೇಳಲಿಕ್ಕೆ ಶುರು ಮಾಡಿದ್ರು ಮನಸ್ಸು ಸಂಸಾರದಲ್ಲೇ. ಇದು ಯಾವಾಗ ಅಂತ ಹೇಳಿದ್ರೆ ರಜೋಗುಣ ಹೆಚ್ಚಿದ್ದಾಗ ದಿನದಲ್ಲಿ. ಕೃಷ್ಣ ಹೇಳ್ತಾನೆ, ಹಾಗಿದ್ರೆ ಒಳ್ಳೆಯವರಾಗಬೇಕು ಅಂತ ಆಸೆ ಇದೆ, ಸಾತ್ವಿಕರಾಗಬೇಕು ಅಂತ ಆಸೆ ಇದೆಯಾ, ಹಾಗಿದ್ರೆ ಸ್ವಲ್ಪ ರಿಪೇರಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾನೆ. ಏನ್ ಮಾಡಬೇಕು? ನಮ್ಮ ಒಳಗೆ ಸಾತ್ವಿಕ ಗುಣ ಯಾವಾಗ ಹೆಚ್ಚಾಗಬೇಕು, ನಾವು ಸಾತ್ವಿಕರಾಗಬೇಕು, ಒಳ್ಳೆಯವರಾಗಬೇಕು. ಯಾಕಂದ್ರೆ ನೋಡಿ, ಸಾತ್ವಿಕರಾದಾಗ ಸಹಜವಾಗಿಯೇ ಎಲ್ಲ ಕಡೆಯೂ ಬೆಲೆ ಸಿಗತ್ತೆ, ಎಲ್ಲರೂ ಕೂಡ ಗೌರವ ಕೊಡ್ತಾರೆ. ರಾಜಸ ತಾಮಸರಿಗೆ ಎದರಲ್ಲಿ ಮಾತ್ರ ಗೌರವ, ಹಿಂದಿನಿಂದ ಬೈತಾನೆ ಇರುವುದು. ಆದರೆ ಸಾತ್ವಿಕರನ್ನ ಎದುರಿನಿಂದಲೂ ಗೌರವಿಸ್ತೇವೆ, ಹಿಂದಿನಿಂದಲೂ ಗೌರವಿಸ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ ಸತ್ವಗುಣವರಲ್ಲಿ ಯಾವತ್ತೂ ಹೆಚ್ಚಿದೆ, ಆ ಸತ್ವಗುಣವೇ ಗೌರವಕ್ಕೆ ಕಾರಣವಾಗಿರುವಂಥದ್ದು ಅಥವಾ ಸಾಧನೆಗೆ ಮುಖ್ಯವಾಗಿರುವಂಥದ್ದು, ವ್ಯಕ್ತಿ ಸ್ವಚ್ಛವಾಗಿರುವಂತೆ ಮಾಡುವಂಥದ್ದು. ಆ ಸತ್ವಗುಣ ನಿನ್ನಲ್ಲಿ ಹೆಚ್ಚಾಗಬೇಕಾ? ಅದಕ್ಕೆ ನೋಡಿ ಇಷ್ಟು ಮಾಡಬೇಕು. ಏನಂತ ಹೇಳಿದ್ರೆ, ಆಗಮೋ ಯಜನಂ ದೇಶಃ ಕಾಲ ಕರ್ಮ ಚ ಜನ್ಮ ಚ ಧ್ಯಾನಂ ಮಂತ್ರೋಥ ಸಂಸ್ಕಾರೋ ನವೈತೇ ಗುಣಹೇತವಃ. ಕೃಷ್ಣ ಹೇಳ್ತಾನೆ, 9 ನಮಗೆ ಗುಣ ಹೆಚ್ಚಾಗ್ಲಿಕ್ಕೆ ಕಾರಣ ಆಗತ್ತೆ. ಒಂದೇನು ಅಂದ್ರೆ ಆಗಮ, ನಾವು ಏನು ಓದ್ತೇವೋ ಅದು.
ಒಳ್ಳೆಯದ್ದನ್ನು ಓದ್ತಾ ಇದ್ರೆ ಒಳ್ಳೆ ಗುಣ ಇರ್ತದೆ ನಮಗೆ, ಕೆಟ್ಟದ್ದನ್ನೇ ಓದ್ತಾ ಇದ್ರೆ ಕೆಟ್ಟದ್ದೇ ಇರ್ತದೆ ಯಾವತ್ತೂ ಕೂಡ. ಯಾವುದೋ ಕೆಟ್ಟ ಕೆಟ್ಟ ಪುಸ್ತಕಗಳಿದೆಯಲ್ವಾ, ಅದನ್ನೆಲ್ಲ ಓದ್ತಾ ಇದ್ರೆ ತಲೆಯಲ್ಲಿ ತಿರುಗುತ್ತಾ ಇರೋದು ಅದರದ್ದೇ ಕಥೆ, ಇನ್ಯಾವ ಕಥೆಯೂ ಅಲ್ಲ. ಅದೇ ಒಳ್ಳೆಯ ಪುಸ್ತಕ ಓದ್ತಾ ಇದ್ರೆ ತಲೆಯಲ್ಲಿ ಅದೇ ತಿರುಗುತ್ತಾ ಇರ್ತದೆ. ಇದು ಒಂದು ಗುಣಕ್ಕೆ ಕಾರಣ. ಅಂದ್ರೆ ಒಳ್ಳೆಯ ಪುಸ್ತಕದಿಂದ ಸಾತ್ವಿಕ, ಕೆಟ್ಟ ಪುಸ್ತಕದಿಂದ ತಾಮಸ ಗುಣ ಹೆಚ್ಚಾಗ್ತಾ ಹೋಗುತ್ತೆ. ಎರಡನೆಯದ್ದು ಯಜನಂ. ಯಾವ ರೀತಿ ಆರಾಧನೆ ಮಾಡ್ತೇವೋ ಅದರ ಮೇಲೆ ಹೋಗುತ್ತೆ. ದೇವರ ಆರಾಧನೆ ಯಾವ ರೀತಿ ಮಾಡ್ತೇವೋ ಆ ರೀತಿ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ರೀತಿಯಿಂದ ಸಾತ್ವಿಕವಾಗಿ ಆರಾಧನೆಯನ್ನು ಮಾಡಿದರೆ ಸತ್ವಗುಣ ಖಂಡಿತ ಹೆಚ್ಚಾಗತ್ತೆ. ಇಲ್ಲ ತಮೋಗುಣದಿಂದಲೇ ಕುಡ್ಕೊಂಡು ಮಾಡೋದು, ತಮೋಗುಣದಿಂದ ಕುಡಿದು ಆರಾಧನೆ ಮಾಡೋದು ಅಂದ್ರೆ ಪೂಜೆ ಪುನಸ್ಕಾರ ಎಲ್ಲ ಆಗತ್ತೆ. ಯಾಕಂತ ಹೇಳಿದ್ರೆ ಬರೀ ಡಾಂಭಿಕತನಕ್ಕೋಸ್ಕರ, ಗೌಜಿ ಗೌಜಿ ಮಾಡ್ಲಿಕ್ಕೆ, ಇನ್ನೇನೂ ಇಲ್ಲ. ಯಾವ ದೇವರನ್ನು ಒಲಿಸ್ಲಿಕ್ಕಲ್ಲ, ಮತ್ತೆ ಗೌಜಿ ಆಗ್ಬೇಕು, 10 ಜನ ಹೊಗಳಬೇಕು, ಇಷ್ಟೇ. ಇದೇ ಭಾವನೆಯಿಂದ ಮಾಡುವಂತಹದ್ದು. ಅದರಿಂದ ಏನಾಗುತ್ತೆ ಅಂದ್ರೆ ತಮೋಗುಣವೇ ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿ ಎರಡನೆಯದ್ದು ಯಜನ, ಮೂರನೆಯದ್ದು ದೇಶ. ನೀನ್ ಎಂಥ ಸ್ಥಳದಲ್ಲಿರ್ತೀಯೋ ಅದು ಕೂಡ ನಿನ್ನ ಗುಣಕ್ಕೆ ಕಾರಣ ಆಗತ್ತೆ ಅಂತ. ಒಳ್ಳೆ ಪುಣ್ಯಕ್ಷೇತ್ರದಲ್ಲಿ ಸುತ್ತಮುತ್ತ ಎಲ್ಲ ಒಳ್ಳೆಯವರೇ ಇದ್ದಾರೆ, ಅಂಥವರ ಮಧ್ಯದಲ್ಲಿ ನಾವಿದ್ವು ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಾವು ಸಾತ್ವಿಕರಾಗ್ತೇವೆ. ಇಲ್ವಾ ತಾಮಸರ ಮಧ್ಯದಲ್ಲೇ ನಾವಿದ್ವು ಅಂತ ಹೇಳಿದ್ರೆ ನಾವು ತಾಮಸರಾಗಿ ಹೋಗ್ತೇವೆ. ನಿಮಗೆ ಇದೆಲ್ಲ ನೋಡಿ ಎಷ್ಟು ಸ್ಪಷ್ಟ ಅಂದ್ರೆ, ಕೃಷ್ಣ ಹೇಳುವ ಮಾತು ಎಷ್ಟು ನಮ್ಮ ಅನುಭವಕ್ಕೆ ಬರ್ತದೆ ಅಂದ್ರೆ, ಸುತ್ತ 5 ಮನೆ ಇದೆ, 5 ಮನೆಯಲ್ಲಿ ಮನೆ ಮಧ್ಯದಲ್ಲಿ ನಂದು ಮನೆ ಇದೆ. ಅಲ್ಲಿ ಎಲ್ಲಾ ಮನೆಯಲ್ಲೂ ಬೆಳಗಾದ ಕೂಡಲೇ ಶಂಖ ಊದ್ತಾರೆ, ಎಲ್ಲಾ ಮನೆಯಲ್ಲೂ ಗಂಟೆ ಬಾರಿಸ್ತಾರೆ. ನಮ್ಮ ಮನೆಯಲ್ಲಿ ಏನೂ ಇಲ್ಲ, ನಾಸ್ತಿಕರು. ಆದ್ರೆ ಎಲ್ಲ ಶಂಖ ಊದ್ತಾರೆ, ನಾನೊಬ್ಬ ಊದಿಲ್ದಿದ್ರೆ ಮರ್ಯಾದೆ ಪ್ರಶ್ನೆ. ಅದಕ್ಕೆ ತಾನು ಒಂದು ಶಂಖ ತಗೊಂಬಂದು ಊರ್ಲಿಕ್ಕೆ ಶುರು ಮಾಡ್ದ. ಎಲ್ಲರೂ ಗಂಟೆ ಬಡಿತಾರೆ, ಕಡೆಗೆ ತಾನೊಂದು ಗಂಟೆ ಬಡಿಬೇಕು, ಗಂಟೆ ಬಡಿಲಿಕ್ಕೆ ಒಂದು ಪೂಜೆ ಮಾಡಬೇಕು, ಅದಕ್ಕೊಂದು ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ. ಅಂದ್ರೆ ನೋಡಿ, ಅಷ್ಟಾದ್ರೂ ಸಾತ್ವಿಕ ಪ್ರಭಾವ ಇವನ ಮೇಲೆ ಬೀಳ್ತು. ವಾಸ್ತವಿಕವಾಗಿ ಇವನು ಸಾತ್ವಿಕ ಅಲ್ಲ, ಆದರೆ ಅಷ್ಟು ಜನರ ಪ್ರಭಾವದಿಂದ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ಇವನಲ್ಲಿ ಸಾತ್ವಿಕತನ ಮೂಡ್ಲಿಕ್ಕೆ ಸಾಧ್ಯ ಉಂಟು. ಇದಕ್ಕೇನು ಅಂದ್ರೆ ದೇಶ ಕಾರಣ. ಅದೇ ಇವನೊಬ್ಬ ದಿನಾಗ್ಲೂ ಗಂಟೆ ಬಡಿಯುವುದು, ಇವ್ರ ಮನೆಯಲ್ಲಿ ದಿನಾಗ್ಲೂ ಶಂಖ ಓದುವುದು, ಅಕ್ಕಪಕ್ಕ ಮನೆಯಲ್ಲಿ ಯಾವ ಮನೆಯಲ್ಲೂ ಶಂಖ ಇಲ್ಲ, ಗಂಟೆ ಇಲ್ಲ, ಪೂಜೆ ಇಲ್ಲ, ಭಜನೆ ಇಲ್ಲ. 2 ದಿನ ಮಾಡದ, 3ನೇ ದಿನ ಮಾಡ್ದ, 4ನೇ ದಿನ ಯಾರೂ ಬಡಿಯಲ್ಲ, ನಾವು ಮಾತ್ರ ಅಂತ ಮೆಲ್ಲ ಬಡಿಲಿಕ್ಕೆ ಶುರು ಮಾಡಿದ. ಮನೆಯೊಳಗೆ ಮಾತ್ರ ಕೇಳಬೇಕು, ಹೊರಗೆ ಕೇಳಬಾರ್ದು. ಇನ್ನು 4 ದಿನ ಹೋದಾಗ ಆ ಕಡೆ ಈ ಕಡೆ ಅವ್ರು ನೋಡ್ತಾರೆ, ಆಕ್ಷೇಪ ಮಾಡ್ತಾರೆ ಅಂತೇಳಿ ಗಂಟೆನ ತೆಗೆದು ಪೂಜೆ ಇಟ್ಟ. ಗಂಟೆ ಬಡಿಲಿಕ್ಕಲ್ಲ, ಗಂಟೆ ಪೂಜೆ ಮಾಡಲಿಕ್ಕೆ. ಕಾರಣ ಏನು ಅಂತ ಹೇಳಿದ್ರೆ ಸುತ್ತಲಿನ ಪ್ರಭಾವ. ಈ ರೀತಿ ದೇಶವೂ ಕೂಡ ಕಾರಣ ಆಗತ್ತೆ ಅಂತ ಹೇಳ್ತಾನೆ ಕೃಷ್ಣ. ನಮಗೆ ಒಳ್ಳೆಯ ಗುಣ ಬರಲಿಕ್ಕೆ ಒಳ್ಳೆಯ ದೇಶ ಅಂದ್ರೆ ಒಳ್ಳೆಯ ಜಾಗದಲ್ಲಿರುವುದು ಕಾರಣ, ಒಳ್ಳೆಯವರ ಸಹವಾಸದಲ್ಲಿರುವುದು ಕಾರಣ. ಕೆಟ್ಟ ಗುಣ ಬರಲಿಕ್ಕೆ ಕೆಟ್ಟವರ ಸಹವಾಸದಲ್ಲಿರುವುದು ಕಾರಣ. ಇವತ್ತು ನಮ್ಮ ಹುಡುಗರು ಹಾಳಾಗೋಗುದೇ ಹೀಗೆ.
ಕೆಟ್ಟ ಜಾಗಕ್ಕೆ ಹೋಗಿ ಕೆಟ್ಟದ್ದನ್ನು ಓದಿ ಕೆಟ್ಟ ಸಹವಾಸ ಮಾಡಿ ಕೆಟ್ಟ ಬುದ್ಧಿ ಕಲ್ತು ಬಿಡ್ತಾರೆ. ಇದೇ ಕೆಟ್ಟ ಗುಣ ಬರ್ಲಿಕ್ಕೆ ಕಾರಣ. ಹಾಗೆಯೇ ಕಾಲಹ ಅಂತ ಹೇಳ್ತಾನೆ. ಕೆಲವು ಸಲ ನಮ್ಮ ಕಾಲವೂ ಕಾರಣ ಆಗತ್ತೆ ಅಂತ, ಕಾಲವು ಗುಣಕ್ಕೆ ಕಾರಣ ಆಗತ್ತೆ ಅಂತ ಹೇಳಿದ್ರೆ ನೋಡಿ, ವಾಸ್ತವಿಕವಾಗಿ ವೃದ್ಧಾಪ್ಯ ಬಂದಾಗೆ ಸ್ವಲ್ಪ ಸತ್ವಗುಣ ಹೆಚ್ಚಾಗುವುದು ಹೆಚ್ಚು. ಅದೇ ಯೌವನದಲ್ಲಿ ರಜೋಗುಣ ತಮೋಗುಣ ಹೆಚ್ಚು. ನೀವು ಯೌವನದಲ್ಲಿ ಏನು ಹೇಳಿದ್ರು ಮೊದಲು ಬರುಸಿಟ್ಟು ಹುಡುಗರಿಗೆ. ಅದು ಕಾಲೇಜು ಮೆಟ್ಲು ಹೇಳಿದ ಮೇಲೆ ನೀವು ಏನು ಹೇಳಲಿಕ್ಕಿಲ್ಲ, ಹೇಳಿದ ಕೂಡಲೇ ಮೊದಲು ಸಿಟ್ಟು ಬಂದುಬಿಡ್ತದೆ. ಎಲ್ಲಿವರೆಗೆ ಅಂದರೆ ಬಿಸಿ ರಕ್ತ ಇರುವವರೆಗೆ. ಬಿಸಿ ರಕ್ತ ಇಲ್ಲವಾಗಿ ಅವರು 60 ದಾಟಿದ ಮೇಲೆ ತಾನೇ ಬುದ್ಧಿವಾದ ಹೇಳಲಿಕ್ಕೆ ಶುರು ಮಾಡ್ತಾನೆ. ಇವನೇ ಕೇಳಲಿಲ್ಲ, ಆದ್ರೆ ಇವನೇ 60 ಆದ್ಮೇಲೆ ಹೇಳಲಿಕ್ಕೆ ಶುರು ಮಾಡ್ತಾನೆ. ಹಾಗೆ ಮಾಡಬೇಡ, ಈಗ ಮಾಡಬೇಡ, ಇವನು ಮಾಡಿದ್ದದೆ. ಆದ್ರೆ ಏನು ಅಂತ ಹೇಳಿದ್ರೆ, ಕಾರಣ ಏನು ಅಂತ ಹೇಳಿದ್ರೆ, 60 ಆದ್ಮೇಲೆ ಸ್ವಲ್ಪ ಬುದ್ಧಿ ಬಂದಿರ್ತದೆ. ಯಾಕಂದ್ರೆ 4 ಹೊಡೆತ ತಿಂದಿರ್ತಾನಲ್ವ, ಅವಾಗ ಸ್ವಲ್ಪ ಬುದ್ಧಿ ಬಂದಿರ್ತದೆ. ಇದಕ್ಕೆ ಕಾರಣ ಏನಂದ್ರೆ ಕಾಲ ಕಾರಣ ಅಂತ ಹೇಳಿದ್ರೆ, ಆಯಾ ಕಾಲಕ್ಕನುಗುಣವಾಗಿ ಮನುಷ್ಯನಿಗೆ ರಾಜಸವೋ ಸಾತ್ವಿಕವೋ ತಾಮಸವೋ ಬರ್ತಾ ಇರ್ತದೆ ಅಂತ ಹೇಳ್ತಾನೆ. ಹಾಗೆಯೇ ಕರ್ಮ, ಇವನು ಮಾಡುವ ಕರ್ಮ ಯಾವ ರೀತಿಯ ಕರ್ಮಾಚರಣೆಯನ್ನು ಮಾಡ್ತಾ ಇರ್ತಾನೆ ಅದಕ್ಕನುಗುಣವಾಗಿ ಇವನಿಗೆ ಗುಣಗಳು ಬರ್ಲಿಕ್ಕೆ ಕಾರಣ ಉಂಟು. ಅದೇ ರೀತಿ ಜನ್ಮ, ಎಲ್ಲಿ ಹುಟ್ಟಿ ಬರ್ತಾನೋ, ಒಳ್ಳೆಯ ಕುಲದಲ್ಲಿ ಒಳ್ಳೆಯ ತಂದೆ ತಾಯಂದಿರ ಮಗನಾಗಿ ಹುಟ್ಟಿ ಬಂದ್ರೆ ಸಾಮಾನ್ಯವಾಗಿ ಇವನು ಒಳ್ಳೆಯವನಾಗಿರ್ತಾನೆ, ಒಳ್ಳೆಯ ಗುಣ ಹೆಚ್ಚಾಗಿರ್ತದೆ. ಇದನ್ನೇ ನಾವು ಹೇಳುವುದು ಪ್ರಭಾವ ಅಂತ. ಇದೆಲ್ಲವೂ ಪ್ರಭಾವಗಳು ಒಬ್ಬ ವ್ಯಕ್ತಿಯ ಮೇಲೆ, ಎನ್ವೈರನ್ಮೆಂಟಲ್ ಫೋರ್ಸ್ ಅಂತ ಕರಿತೇವೆ ಇದನ್ನು. ಇದೆಲ್ಲ ಕಾರಣ ಆಗುತ್ತೆ ಅವನು ಒಳ್ಳೆಯವನಾಗ್ಲಿಕ್ಕೆ, ಕೆಟ್ಟವನಾಗ್ಲಿಕ್ಕೆ. ಅದೇ ಕೆಟ್ಟ ಕುಲದಲ್ಲಿ ಹುಟ್ಟಿ ಬಂದ ಅಂತ ಹೇಳಿದ್ರೆ ಆ ಕುಲವೇ ಕೆಟ್ಟ ಕುಲ, ಅಂಥ ಕುಲದಲ್ಲಿ ಹುಟ್ಟಿ ಬಂದ್ರೆ ಇವನು ಕೆಟ್ಟವನಾಗಿರ್ತಾನೆ. ಯಾವತ್ತು ಕೆಟ್ಟವನಾಗಿರ್ತಾನೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಒಳ್ಳೆಯವನಾಗಬಹುದು, ಆದರೆ ತುಂಬಾ ಕಷ್ಟ, ಬಹಳ ಕಷ್ಟ ಅಂದ್ರೆ ಬಹಳ ಕಷ್ಟ. ಅಂಥ ಜೀವ ಆಗಿರ್ಬೇಕು ಅವನು. ಇವನ ಸ್ವಭಾವ ಅಷ್ಟು ಗಟ್ಟಿ ಇತ್ತು ಅಂತ ಹೇಳಿದ್ರೆ ಅಂಥ ಕೆಟ್ಟ ಪರಿಸರದಲ್ಲಿ ಬಂದರೂ ತಾನೊಬ್ಬ ಒಳ್ಳೆಯವನಾಗಿರ್ಬೋದು. ಇಲ್ಲದೇ ಇದ್ದ ಪಕ್ಷದಲ್ಲಿ ಇವನು ಕೆಟ್ಟ ಹೋಗುವ ಸಹವಾಸ ಇದೆ, ಸಾಧ್ಯತೆಯೇ ಹೆಚ್ಚು. ನಂತರ ಧ್ಯಾನಂ ಮಂತ್ರೋಥ ಸಂಸ್ಕಾರ, ತಾನು ಏನು ಹೆಚ್ಚು ಸ್ಮರಣೆ ಮಾಡ್ತಾ ಇರ್ತಾನೆ ಅದಕ್ಕನುಗುಣವಾಗಿ ಕೆಟ್ಟದ್ದು ಒಳ್ಳೆಯದು ಆಗ್ಬೋದು. ಇವನು ಯಾವತ್ತು ಕೆಟ್ಟದ್ದನ್ನೇ ಧ್ಯಾನ ಮಾಡ್ತಾ ಇದ್ರೆ ದುಷ್ಟನೇ ಆಗೋಗ್ತಾನೆ, ಒಳ್ಳೆಯದ್ದೇ ಧ್ಯಾನ ಮಾಡ್ತಾ ಇದ್ರೆ ಒಳ್ಳೆಯವನಾಗ್ತಾನೆ. ಮಂತ್ರ ಜಪ ಮಾಡುವ ಮಂತ್ರವೂ ಕೂಡ ಮುಖ್ಯ ಅಂತ ಹೇಳ್ತಾರೆ. ಸಾತ್ವಿಕ ಮಂತ್ರಗಳನ್ನು ಜಪ ಮಾಡುವುದರಿಂದ ತಾನು ಸಾತ್ವಿಕನಾದ ವ್ಯಕ್ತಿ ಆಗ್ತಾನೆ. ತಾಮಸವಾದ ಮಂತ್ರಗಳಿಂದ, ಕೆಲವು ತಾಮಸ ಮಂತ್ರಗಳಿದೆ, ಈ ವಶೀಕರಣದ ಮಂತ್ರಗಳು, ಅಂತ ವಶೀಕರಣದ ಮಂತ್ರಗಳನ್ನು ಜಪ ಮಾಡುವುದರಿಂದ ಇವನು ಯಾವತ್ತೂ ತಾಮಸನಾಗ್ಲಿಕ್ಕೆ ಸಾಧ್ಯ ಉಂಟು. ಈ ರೀತಿ ಮಂತ್ರವೂ ಕೂಡ ಕಾರಣ. ಇನ್ನು ಸಂಸ್ಕಾರ, ಇವನಿಗೆ ಎಂತಹ ಸಂಸ್ಕಾರಗಳಾಗ್ತಾ ಬರ್ತವೆ ಸಣ್ಣಲ್ಲಿಂದ. ಅದಕ್ಕೆ ನೋಡಿ, ಸಂಸ್ಕಾರವನ್ನ ಆಯಾ ಕಾಲದಲ್ಲೇ ಮಾಡಬೇಕು ಅಂತ ಹಿಂದಿನವರು ನಮಗೆ ಹೇಳಿದ್ದು. ಇಂತಿಂಥ ವಯಸ್ಸಿನಲ್ಲಿ ಇಂತಿಂಥ ಸಂಸ್ಕಾರ ಅಂತ. ವಾಸ್ತವಿಕವಾಗಿ ಸಂಸ್ಕಾರ ಅನ್ನೋದಕ್ಕೆ ಫಿಲ್ಟ್ರೇಷನ್ ಅಂತ ಹೆಸರು. ಒಬ್ಬ ವ್ಯಕ್ತಿಯನ್ನ ಹುಟ್ಟಿದಾಗಿನಿಂದ ಫಿಲ್ಟರ್ ಮಾಡ್ತಾ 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 ಅವನಲ್ಲಿ ಸಾತ್ವಿಕ ಗುಣ ಹೆಚ್ಚಾಗಬೇಕು ಅಂತ ನಾವು ಏನು ಮಾಡ್ತೇವೆ ಅದನ್ನೇ ಸಂಸ್ಕಾರ ಅಂತ ಕರೆಯುವಂಥದ್ದು. ಅದು ಕೂಡ ಆ ಒಬ್ಬ ವ್ಯಕ್ತಿಯ ಸಾತ್ವಿಕ ಗುಣ ಜಾಗೃತವಾಗಲಿಕ್ಕೆ ಕಾರಣವಾಗುತ್ತೆ. ಈ ರೀತಿ ಒಬ್ಬ ವ್ಯಕ್ತಿಯಲ್ಲಿ ಸಾತ್ವಿಕವೋ ತಾಮಸವೋ ರಾಜಸವೋ ಅದಕ್ಕನುಗುಣವಾಗಿ ಮಾಡ್ಕೊಂಡು ಹೋಗ್ತಾನೆ. ಸಾತ್ವಿಕ ಗುಣ ಜಾಗೃತ ಆಗಬೇಕು ಅಂದ್ರೆ ಇಷ್ಟು ಒಳ್ಳೇದಾಗಬೇಕು ಅಲ್ಲ. ನಮಗೆ ಮೊದಲು ಯಾವುದು ಸಾತ್ವಿಕ, ಯಾವುದು ರಾಜಸ, ಯಾವುದು ತಾಮಸ ಅಂತ ಗೊತ್ತಾದ್ರೆ ನಂತರ ಸಾತ್ವಿಕ ಯಾವುದು ಅಂತ ನಾವು ಅದನ್ನ ಸ್ವಲ್ಪ ಮಟ್ಟಿಗಾದ್ರೂ ಆ ಕಡೆ ಹೋಗ್ಲಿಕ್ಕೆ ಸಾಧ್ಯ ಉಂಟು ಅಂದ್ರೆ ಕೃಷ್ಣ ಹೇಳ್ತಾನೆ, ತತ್ತತ್ ಸಾತ್ವಿಕಮೈ ವೈಷಾಂ ಯದ್ಯದ್ ವೃದ್ಧಾ ಪ್ರಚಕ್ಷತೆ ನಿಂದಂತಿ ತಾಮಸಂ ತತ್ತತ್ ರಾಜಸಂ ತದುಪೇಕ್ಷಿತಂ. ನೋಡು, ಸಾತ್ವಿಕ ಯಾವುದು ಅಂತ ನಿನಗೆ ಗೊತ್ತಾಗಬೇಕು ಜಗತ್ತಿನಲ್ಲಿ ಅಂದ್ರೆ ಯಾವುದು ಶಾಸ್ತ್ರ ತೆಗೆದು ನೋಡಬೇಕಾಗಿಲ್ಲ. ಮತ್ತೆ ಯಾರು ಜಗತ್ತಿನಲ್ಲಿ ಸಜ್ಜನರು ಅಂತಿದ್ದಾರೆ, ಆ ಸಜ್ಜನರು ಯಾವುದನ್ನ ತಾವು ಮೆಚ್ಚಿಕೊಳ್ತಾರೆ, ಯಾವುದನ್ನ ತಾವು ಸೇವಿಸ್ತಾರೆ, ಅದೇ ಸಾತ್ವಿಕ ಪದಾರ್ಥ. ಸಜ್ಜನರ ಲಕ್ಷಣ ಏನು ಅದು ನಮಗೆ ಗೊತ್ತಾಗೋದಿಲ್ವಲ್ಲ. ಭಾಗವತವೇ ಹೇಳಿತ್ತು ಏನಂದ್ರೆ ಸಾಧವಃ ವಿಮನ್ಯವಃ, ಯಾವತ್ತೂ ಸಿಟ್ಟು ಮಾಡದವರು, ಸಮದರ್ಶನ, ಎಲ್ಲವನ್ನು ಸಮಾನವಾಗಿ ಕಾಣುವಂಥವರು, ಒಳಗೆ ಈ ಹಲ್ಚಲ್ ಇಲ್ಲದೆ ಇರುವಂಥವರು, ಅಂದ್ರೆ ಸ್ಥಿರವಾದ ಮನಸ್ಸುಳ್ಳಂಥವರು, ಅವರು ಸಜ್ಜನರು. ಅಂತಹ ಸಜ್ಜನರು ಯಾವುದನ್ನು ಸೇವಿಸ್ತಾರೋ ಅದು ಸಾತ್ವಿಕ, ಯಾವುದನ್ನು ಉಪೇಕ್ಷೆ ಮಾಡ್ತಾರೋ ಅದು ರಾಜಸ, ಯಾವುದು ಮಾಡಲೇಬಾರದು, ತಿನ್ಲೇಬಾರದು, ಇರಲೇಬಾರದು ಅಂತ ಹೇಳ್ತಾರೋ ಅದೇ ತಾಮಸ. ಇದು ನಿಜವಾಗಲೂ ಕೂಡ ಸಾತ್ವಿಕ, ರಾಜಸ, ತಾಮಸ ಗುಣ ಲಕ್ಷಣ ಅಂತ ಕೃಷ್ಣ ತಾನು ತಿಳಿಸ್ಕೊಂಡು ಹೋಗ್ತಾನೆ. ತಿಳಿಸ್ತಾ ಇನ್ನೊಂದು ಒಳ್ಳೆ ಮಾತನ್ನು ಹೇಳ್ತಾನೆ. ಮನುಷ್ಯ ಯಾವ ರೀತಿ ತಾನು ಹಾಳಾಗ್ತಾನೆ ಅದನ್ನ ಅಂದ್ರೆ ನೋಡಿ, ಅದೊಂದು ಪ್ರೊಸೆಸ್, ವಿಧಾನ ಎಷ್ಟು ಚಂದ ಹೇಳ್ಕೊಂಡ್ ಬರ್ತಾನೆ ಅಂದ್ರೆ, ಅಹಂ ಮಮ ಅಹಂ ಇತ್ಯನ್ಯಥಾ ಬುದ್ಧಿ ಪ್ರಮಸ್ತಸ್ಯ ಯದಾ ಹೃತಿ ಉತ್ಸರ್ಪತಿ ರಜೋ ಘೋರಂ ತಥೋ ವೈಕಾರಿಕಂ ಮನಃ. ಮನುಷ್ಯ ತಾನು ಗೊತ್ತುಂಟು ಇದು ಕೆಟ್ಟದು, ಇದು ತಿಂದ್ರೆ ಒಳ್ಳೇದಾಗುಲ್ಲ, ಇದನ್ನು ಕೇಳುವುದರಿಂದ ಒಳ್ಳೇದಾಗುಲ್ಲ, ಇದನ್ನು ನೋಡುವುದರಿಂದ ಒಳ್ಳೇದಾಗುಲ್ಲ ಅಂತ. ಆ ರೀತಿ ಗೊತ್ತಿದ್ರೂ ಕೂಡ ಆ ಕೆಟ್ಟದ್ದನ್ನೇ ಸೇವಿಸ್ತಾನೆ, ಕೆಟ್ಟದ್ದನ್ನೇ ನೋಡ್ತಾನೆ, ಕೆಟ್ಟದ್ದನ್ನೇ ಆಡ್ತಾನೆ. ಯಾಕೆ ಈ ರೀತಿ ಮಾಡ್ತಾನೆ? ಅದಕ್ಕೆ ನೋಡಿ ಕೃಷ್ಣ ಎಷ್ಟು ಚಂದ ಹೇಳ್ತಾನೆ. ಇದು ನಮಗಿರುವ ಸಮಸ್ಯೆ. ನಮಗೆ ಎಷ್ಟೋ ವಿಷಯಗಳು ಗೊತ್ತುಂಟು, ಇದನ್ನು ಮಾಡಬಾರ್ದು, ಇದನ್ನು ತಿನ್ನಬಾರ್ದು, ಇದನ್ನು ನೋಡಬಾರ್ದು, ಕೆಟ್ಟದಾಗತ್ತೆ, ಇದನ್ನು ಗೊತ್ತುಂಟು ನಮಗೆ. ಹಾಗಿದ್ರೂ ಕೂಡ ಬಿಡ್ಲಿಕ್ಕಾಗೋಲ್ಲ ನಮ್ಗದನ್ನು, ಮಾಡಿಯೇ ಮಾಡ್ತೇವೆ ನಾವು. ಯಾಕೆ?